ಹ್ಮ್. ಈ ಟೋಪಿ ಕಥೆ ಏನದು? ಇದು ಚೆನ್ನಾಗಿದೆಯಲ್ಲ?
ಟೋಪಿ ನಾನು ಒಂದು ಸಾಯಿ ಪ್ರಕಾಶ್ ಅವ್ರ ಪಿಕ್ಚರಲ್ಲಿ ಈಗ ಕಟ್ಟೋದು ಬರುತ್ತೆ ನೋಡಿ, ಅದು ಸುಮಾರು ಜನ ಕಟ್ಟಿರ್ತಾರೆ ಯಾವುದೋ ಒಂದು.
ಹಾ. ಹೌದು. ವಿಷ್ಣುದಾದನು ಕಟ್ಕೋತಿದ್ರು.
ಅದು ಅದು ಯಾವಾಗ ಅಂತ ಹೇಳ್ತೀನಿ, ವಿಷ್ಣು ಸರ್ ಕಟ್ಟಿರೋದು ಅದಕ್ಕಿಂತ ನಾನು ಮುಂಚೆ ನಾನು ನೋಡಿಲ್ಲ.
ಹಾ. ಹಾ.
ಯಾವಾಗ ಇಡೀ ನಮ್ಮ ಕನ್ನಡ ಕಲಾಭಿಮಾನಿಗಳಲ್ಲದೆ ಎಲ್ಲ ಇಡೀ ಭಾರತ ದೇಶದವರು ಕೂಡ ಅವರ ಸಿನಿಮಾಗಳು ನೋಡಿದ್ದಾರೆ ಅಲ್ವಾ?
ಹ್ಮ್. ಹೌದು.
ಹಾಗಾಗಿ ಅವರು ಯಾವ ಸಿನಿಮಾದಿಂದ ಸ್ಟಾರ್ಟ್ ಆಯಿತು ಅಂತ ಹೇಳ್ತೀನಿ.
ಹ್ಮ್.
ನಾನು ಸಾಯಿ ಪ್ರಕಾಶ್ ಅವ್ರ ಪಿಕ್ಚರು ಬಹಳ ಹಿಂದೆನೇ ಹಿಂಗೆ ಕಟ್ಟೋದು, The cheese ಬಡಿಯೇ ಮಸ್ತು ಮಸ್ತು ಒಂದು ಸಾಂಗ್ ಇದೆ ನೋಡಿ ಹಿಂದಿ.
ಹಾ. ಹೌದು, ಹಿಂದಿಲಿ ಹೌದು.
ಹಾಂ, ಅಣ್ಣ ಅವ್ರ ಸಾಂಗು ಸಂಪತ್ತಿಗೆ ಸವಾಲು, ಬೇಡ್ರ ಕಣ್ಣಪ್ಪ, ಈ ಥರ ಗೆಟಪ್ಗಳಲ್ಲಿ ಒಂದು ಸಾಂಗ್ ಇದೆ.
ಹ್ಮ್. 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 ಹ್ಮ್.
ನಮ್ಮ ತಂದೆ ಪಾತ್ರ ಮಾಡಿರೋ ಧೀರೇಂದ್ರ ಗೋಪಾಲ್ ಅವ್ರ ಜೊತೆ ಸಿನಿಮಾ ಬಗ್ಗೆ ಒಂದು ಸಾಂಗು, ಹೀರೋ ಆಗ್ತೀನಿ ಅಂತ.
ಹಾ. ಹಾ, ಓಕೆ. ಹಾ.
ಸೊ ಅದರಲ್ಲಿ ಒಂದು ಸಾಂಗಲ್ಲೂ ಕೂಡ ತೆಲುಗು ಸಾಂಗ್ ಅದು, ಚೀಸು ಬಡಿ ಹೇ, ಆ ಒಂದು ಇದಕ್ಕೆ ಹಾಕ್ಕೊಂಡಿದ್ದೀನಿ.
ಓಕೆ. ಹ್ಮ್.
ಆನಂತರ ವಿಷ್ಣು ಸರ್ನ ನೋಡಿದೆ.
ಹ್ಮ್.
ಯಾವಾಗಿಂದ ಅಂತಂದರೆ ಅದು ಎಲ್ಲಿಂದ ಪ್ರಾರಂಭ ಆಯಿತು, ಸಾಹುಕಾರ ಸಿನಿಮಾ, ವಿಷ್ಣು ಸಾರು ಮತ್ತು ರವಿಚಂದ್ರನ್ ಅವರು.
ಸಿನಿಮಾ ಓಕೆ. ಓಕೆ.
ತಮಿಳಿನಲ್ಲಿ ರಜನಿಕಾಂತ್ ಅವರೇ ಡಬಲ್ ಆ್ಯಕ್ಟಿಂಗ್ ಮಾಡಿದ್ದರು, ಸೂಪರ್ ಡೂಪರ್ ಹಿಟ್ಟು ಪಿಕ್ಚರು.
ಹೌದು.
ಇದರಲ್ಲಿ ಪಾತ್ರಗಳು ಬೇರೆ ಬೇರೆಯವರು ಚೇಂಜ್ ಆಯಿತು, ವಿಷ್ಣು ಸಾರು ರವಿಚಂದ್ರನ್ ಅವರು.
ಹ್ಮ್, ಹ್ಮ್, ಹ್ಮ್. ಹ್ಮ್.
ಅದು ಎಷ್ಟು ಕಲೆಕ್ಷನ್ ಆಯಿತು ಏನೂ ಗೊತ್ತಿಲ್ಲ, ಬಟ್ ಒಳ್ಳೆ ಪಿಕ್ಚರೇ, ಒಳ್ಳೆ ಪಿಕ್ಚರೇ.
ಹ್ಮ್.
ವಿಷ್ಣು ಸಾರು ಒಂದು ಸೀನಲ್ಲಿ ಎಂಟ್ರಿ ಕೊಡ್ತಾರೆ ಮನೆಗೆ, ಅದು ಶ್ರೀಮಂತರ ಮನೆ, ರಾಜಮಂತನ.
ಹ್ಮ್. ಹ್ಮ್. ಹ್ಮ್.
ಸೊ ಎಂಟ್ರಿ ಕೊಟ್ಟಾಗ ಫಸ್ಟ್ ನೋಡೋದೇ ನಾನು.
ಓ.
ಅವರು ಒಂದು ಗೋಣಿ ತಾಟು ಅಂತ ಬರುತ್ತೆ ನೋಡಿ, ಗೋಣಿ ಚೀಲದ ಬಟ್ಟೆ, ಅದರಲ್ಲಿ ಈ ಥರ ಬಟ್ಟೆ ಕಟ್ಕೋತಾರೆ.
ಹ್ಮ್. ಹೌದು, ಗ- ಹೌದು, ಹಾ. ಓಕೆ.
ಅದಾದಮೇಲೆ ಡ್ರೆಸ್ಸು ಕೂಡ ಒಂದು ಗೌನು, ಸಾಯಿಬಾಬಾ ನೋಡ್ದಂಗೆ ಆಗ್ತದೆ.
ಹಾ. ಓ.
ಅವ್ರು ಬಂದಾಗ ಸಾಯಿಬಾಬನ ನೋಡ್ದಂಗೆ ಆಯಿತು ನಮಗೆಲ್ರಿಗೂ.
ಓ.
ಬಂದು ನನ್ನ ಹತ್ರನೇ ಫಸ್ಟ್ ಮಾತಾಡೋದು. ಆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ.
ಅದು ಆ ಸಿನಿಮಾದ ಕಾಸ್ಟ್ಯೂಮ್ ಆಗಿತ್ತಷ್ಟೇ.
ಆ ಕಾಸ್ಟ್ಯೂಮ್ ಆಗಿತ್ತು.
ಓಕೆ.
ಅದಾದಮೇಲೆ ಅವತ್ತಿನಿಂದ ಅವ್ರ ಅವರಲ್ಲಿ ಆ ಸಿನಿಮಾದಿಂದ ಬದಲಾವಣೆಗಳನ್ನ ನೋಡಿದೆ,
ಓ.
ಬದಲಾವಣೆಗಳು ನೋಡಿದೆ. ಜೈ ರಾಮ್ ಶ್ರೀರಾಮ್ ಫ್ರೀಯಾಗಿ ಕೂತಿದ್ದಾಗ ಜೈ ಶ್ರೀರಾಮ್ ಜೈ ರಾಮ್ ಶ್ರೀರಾಮ್ ಜೈ ರಾಮ್ ಅಂತ ಬರೆಯೋಕ್ಕೆ ಶುರು ಮಾಡ್ತಾಯಿದ್ರು ಫ್ರೀಯಾಗಿ ಕೂತಿದ್ದಾಗ.
ಹಾ. ವಿಷ್ಣು ಸರ್. ಓ.
ಅದುವರೆಗೂ ಜಾಲಿಯಾಗಿ ಮಾತಾಡಿಸ್ತಿದ್ರು.
ಹಾ.
ಆಮೇಲೆ ಆ ಆಧ್ಯಾತ್ಮದ ಕಡೆ ಜಾಸ್ತಿ ಅವರು ತೊಡಗಿಸ್ಕೊಂಬಿಟ್ರು.
ಓ.
ಆಗ ಅವರು ಕೂಡ ಫಸ್ಟ್ ಕಟ್ಟೋದು ಸ್ಟಾರ್ಟ್ ಮಾಡಿದ್ರು.
ಹಾ. ಕರೆಕ್ಟ್.
ಕಟ್ಟೋದು ಅದು ವೈಟ್ ಕ್ಲಾತ್.
ಹ್ಮ್. ಹೌದು. ನೀವು ಶುರು ಮಾಡಿದ್ರಿ.
ಆಮೇಲೆ ಇದು ಈ ಥರ ಕ್ಯಾಪ್ ಅವ್ರ ಹತ್ರನೇ ನೋಡಿದ್ದು ನಾನು.
ಹಾ. ಇದು ಅವ್ರು ಯೂಸ್ ಮಾಡ್ತಿದ್ದದಾ? ಈ ಥರ, ಈ ಥರದ್ದು.
ಆ ಇದೇ ಥರದ್ದೇ ಇದೇ ಥರದ್ದೇ ಇದೇ ಥರದ್ದು.
ಹಾ, ಓಕೆ. ಹಾ.
ಅಲ್ಲಿ ಜೂನಿಯರ್ ವಿಷ್ಣುವರ್ಧನ್, ರಾಜು ಅಂತಿದ್ದಾರೆ, ಅವ್ರು ನಾಟಕಗಳಲ್ಲಿ ಮೊದಲು ಪಾತ್ರ ಮಾಡ್ತಾಯಿದ್ರು.
ಹಾ, ಓಕೆ. ಹೌದು. ಹ್ಮ್.
ಸುಮಾರು ನಾಟಕ, ಅವ್ರ ಮಿಸ್ಸಸ್ಸು ನಾನು ಮೂರು ಜನ ಪಾತ್ರ ಮಾಡ್ತಾಯಿದ್ವಿ ಎಲ್ಲ ಕಡೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ವೃತ್ತಿ ರಂಗಭೂಮಿ ನಾಟಕದ್ದು, ಹವ್ಯಾಸಿ ತಂಡದ ನಾಟಕಗಳು. ಆಮೇಲೆ ಅವರು ಕೂಡ ಈ ಥರದ್ದು ಹಾಕೋಕ್ಕೆ ಶುರು ಮಾಡಿದ್ರು. ಎಲ್ಲಿ ಸಿಗುತ್ತೆ ಅಂತ ಕೇಳಿದೆ, ಅವ್ರು ಹೇಳಿದ್ರು ಎಲ್ಲಿ ಅಂತ. ಆಮೇಲೆ ಇದನ್ನು ನೋಡಿದ್ರೆ ಈಗ ಟೆನ್ನಿಸ್ ಕೃಷ್ಣ ಅಂತಾರೆ. ಎಷ್ಟೇ ನೂ ನೂರಾರು ಜನದ ಮಧ್ಯದಲ್ಲಿ ನಾನು ನಿಂತಿದ್ದರು ಟೆನ್ನಿಸ್ ಕೃಷ್ಣ ಅಂತಾರೆ.
ಇದು ಬರೀ ಬಿಳಿ ಕಲರ್ ಮಾತ್ರನೇ, ಬೇರೆ ಬೇರೆ ಕಲರ್ ಇದೆಯಾ ನಿಮ್ದು?
ಬೇರೆ ಬೇರೆ ಕಲರು ಇದೆ,
ಇದು ಎಲ್ಲಿ ಸಿಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ.
ಯಾರಿಗೂ ಗೊತ್ತಿಲ್ಲ.
ನಿಮ್ಮನ್ನ ಕೇಳ್ತಾರ ಏನಾರು?
ಕೇಳ್ತಾರೆ, ನಾನು ಹೇಳಲ್ಲ. ಯಾಕೆಂದರೆ ಅದೊಂದು ಬಿಸ್ನೆಸ್ ಮಾಡ್ಕೊಳ್ಳೋಣ ಅಂತಿದ್ದೀನಿ. ಹ್ಞೂ
ಚೆನ್ನಾಗಿದೆ ಇದು. ಅಂದ್ರೆ ಹಂಗ ಅಟ್ರಾಕ್ಟಿವ್ ಅನಿಸ್ತೀರಾ ನೀವು.
ಹಾಂ
ಅಂದ್ರೆ ನೀವು ಏ ಬಿಡಪ್ಪ ನೀವು ಯಾವ್ದೋ ಕಾಲದವರು ಅಂತ ಅನ್ಸಲ್ಲ ನಮ್ಗೆ.
ಹಾಂ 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 ಹ್ಞೂ ಹಾಂ
ನಿಮ್ಮ ಮಾತು, ನಿಮ್ಮ ಶೈಲಿ, ನಿಮ್ಮ ಧಿರಿಸು, ಇದೆಲ್ಲವೂ ನೀವು ಇವತ್ತಿಗೂ ಟ್ರೆಂಡ್ಗಿದ್ದೀರಲ್ಲ, ಹೆಂಗಿದು?
ಹೀಗೆಂದ್ರೆ ಮೊದಲಿಂದನೂ ಅದು ಹವ್ಯಾಸ ಮಾಡ್ಕೊಂಬಂದ್ಬಿಟ್ಟಿದ್ದೆ, ಅಭ್ಯಾಸವಾಗ್ಬಿಟ್ಟಿದೆ ನನಗೆ.
ಅದು ಚೆನ್ನಾಗಿ ಕಾಣಿಸ್ಕೋಬೇಕು.
ಚೆನ್ನಾಗಿ ಕಾಣಿಸ್ಕೋಬೇಕು, ನೀಟಾಗಿ ವಾಶ್ ಮಾಡಿ ಗಂಜಿ ಹಾಕ್ಸಿ ಐರನ್ನೇ ಮಾಡಿಸೋದು.
ಹಾ ಹಾ ಹಾ
ಇದು ಅಫಿಷಿಯಲ್ಲಾಗಿ ಈ ಥರ ಡ್ರೆಸ್ಗಳು. ಸಿನಿಮಾ ಶೂಟಿಂಗ್ ಹೋಗುವಾಗ jeans pant, T shirt, jerkin ಈ ಥರ ಚೇಂಜ್ ಮಾಡ್ಕೋತೀನಿ ಎರಡೂ.
ಅತ್ತರಿಗೆ ಇವಾಗ ನೋಡಿ ಗೊತ್ತಾಯ್ತು ಟೆನ್ನಿಸ್ ಕೃಷ್ಣ ಅವ್ರು ಯಾಕೆ ಹಿಂಗಿದ್ದಾರೆ ಅಂತ. ಅದ್ರ ನೋಡಿ ಎಷ್ಟು ಕಾಕತಾಳೀಯ, ಬೆಂಗಳೂರಿನ ಟೆನ್ನಿಸ್ ಲೇಔಟ್ ಅಲ್ಲೇ ಇದ್ದೀರಾ ಅಂದ್ರೆ ಇದು ಹೆಂಗೆ ಆಗ ಬರುತ್ತಾ ಇವೆಲ್ಲ ಅಂತ.
ಹಾಂ ಹೌದು. ಅದು ನನಗೆ ಟೆನ್ನಿಸ್ ಲೇಔಟ್ ಅಲ್ಲಿದೆ ಅಂತ ನನಗೆ ಗೊತ್ತೇ ಇಲ್ಲ.
ಓಕೆ.
ಈ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತೀನಲ್ಲ, ಅದು ವಿದ್ಯಾರಣ್ಯಪುರ ಕಡೆ ಹೋಗಬೇಕು.
ಹಾ ಹಾ
ಹೋಗ್ಬೇಕಂದ್ರೆ ಮೇಯ್ನ್ ರೋಡಿಂದನೂ ಒಂದು ರೋಡ್ ಇದೆ, ಬಟ್ ನಮ್ಮ ಮನೆಗೆ ಬಂದಿದ್ದ ಕ್ಯಾಬು ನಮ್ಮ ಮನೆಗೆ ಎರಡು ರೋಡ್ ಬ್ಯಾಕ್ ಸೈಡು ಅಲ್ಲಿಂದ ಹೋಗುತ್ತೆ, ಅಲ್ಲೇ ಹತ್ರನೇ.
ಹಾ ಹಾ ಓಕೆ. ಹಾ
ಬ್ಯಾಕ್ ಸೈಡ್ ಹೋದಾಗ ಒಂದು ಸರಿ ಸುಮ್ಮನೆ ಹಿಂಗೆ ಮನೆಗಳೆಲ್ಲ ಎಷ್ಟು ಚೆನ್ನಾಗಿದೆಯಲ್ಲ ಅಂತ ಹಿಂಗೆ ನೋಡಿದೆ.
ಹಾ
ಅಯ್ಯೋ ಮನೆ ಇಲ್ಲೇ ಸಿಕ್ಕಿದ್ರೆ ಚೆನ್ನಾಗಿತ್ತಲ್ಲ, ಚೆನ್ನಾಗಿದೆಯಲ್ಲ ಅಂದ್ಕೊಂಡು ಹಿಂಗೆ ನೋಡಿದ್ರೆ ಟೆನ್ನಿಸ್ ಲೇಔಟ್ ಅಂತ ಬೋರ್ಡ್ ಇದೆ. ಅದು ಗೋಲ್ಡ್ ಇದರಲ್ಲಿ ಮಾಡಿಸಿದ್ದಾರೆ, ಇಂಗ್ಲೀಷ್ ಇದೆ, ಅದು ಅಪಾರ್ಟ್ಮೆಂಟ್, ಅದು ಕಾಂಪೌಂಡ್ ಮೇಲೆ ಕನ್ನಡದಲ್ಲಿ ಬರ್ಸಿದ್ದಾರೆ Tennis layout.
ಓಕೆ. ಹಾ ಹಾ ಓಕೆ. ಹಾ ಟೆನ್ನಿಸ್ ಲೇಔಟ್. ಹಾ
ಎದುರುಗಡೆ ಮಹೇಶ್ ಭೂಪತಿ ಅವ್ರದ್ದು ಟೆನ್ನಿಸ್ ಕ್ಲಬ್ ಇತ್ತಂತಲ್ಲಿ,
ಓ ಹಂಗ ಅದು.
ಅದು ಬೋರ್ಡ್ ಇನ್ನೂ ಇದೆ, ಬಟ್ ಅದು ಒಳಗಡೆ ಜಾಗ ತುಂಬ ದೊಡ್ಡದಿದೆ, ಅದನ್ನೆಲ್ಲ ಡೆಮೊಲೇಷನ್ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹಾ ಓಕೆ ಓಕೆ.
ಯಾಕೆ ಅವ್ರ ಮಾವ ನೋಡ್ಕೊತಾ ಇದ್ರಂತೆ, ಈಗೆಲ್ಲೋ ಬೇರೆ ಕಡೆ ಮಾಡಿದ್ದಾರೆ.
ಹಾ ಓಕೆ.
ಅದು ಕಂಜ ಅಲ್ಲಿ ಟ್ರಾಫಿಕ್ ಜಾಸ್ತಿ ಆಗೋಗ್ಬಿಟ್ಟಿದೆ. ಈಗ ಊರಿಂದ ಹೊರಗೆ ಅಲ್ಲೆಲ್ಲೋ ಆ ಕಡೆ ಮಾಡಿಬಿಟ್ಟಿದೆ, ಏರ್ಪೋರ್ಟ್ಗೆ ಹತ್ರ ಅಲ್ಲೆಲ್ಲೋ ಮಾಡ್ಕೊಂಡಿದ್ದಾರೆ.
ಸೊ ನಿಮ್ಗೆ ಅನ್ಸಿರುತ್ತೆ ಯಾರಪ್ಪ ಇದು ನನ್ನ ಹೆಸರು ಇಟ್ಕೊಂಡ್ಬಿಟ್ರು ಅಂತ.
ಹಂಗನ್ಸಿಲ್ಲ, ಇದೇನಿದು ಯಾಕಿದು ಟೆನ್ನಿಸ್ ಲೇಔಟು? ನೋಡಿ ಅಲ್ಲೇ ಒಂದು ಸ್ವಂತ ಸ್ವಂತ ಮನೆ ಇಲ್ಲ ನಂದು.
ಓಕೆ.
ಯಾರು ಕೇಳಿದವರು, ಓ ಏನಣ್ಣ ಮನೆಗಳು ಎಷ್ಟಿದೆ ಇಲ್ಲಿ ನಿಮ್ಮದು, ನಿಮ್ಮದೇ ಹೆಸರಿದೆ ಅಲ್ಲೇ, ಒಳ್ಳೆ ಮನೆ ಕಟ್ಟಿದ್ದೀರಣ್ಣ, ಒಳ್ಳೆ ಅಪಾರ್ಟ್ಮೆಂಟ್ ಕಟ್ಬಿಟ್ಟಿದ್ದೀರಾ, ಓ ನಿಮ್ಗೇನು ಚಿಂತೆ ಇಲ್ಲ ಬಿಡ್ರಿ ಅಂತ ಅಂದ್ಬಿಡ್ತಾರೆ.
ಹಾ ಹಾ
ನೋಡಿದವ್ರು ನೋಡ್ದವ್ರು
ನೋಡ್ದವ್ರೆಲ್ಲ ಓ ಇವ್ರ ಹೆಸರಲ್ಲೇ ಒಂದು ಏರಿಯಾ ಇಟ್ಬಿಟ್ಟಿದ್ದಾರೆ ಅಂತ ನನ್.
ಏರಿಯಾ ಇಟ್ಬಿಟ್ಟಿದ್ದಾರೆ ಅಂತ.
ಸುಮ್ಮನೆ ಸುಳ್ಳು ಹೇಳ್ತಾರೆ ಇವರು ಅಂತ ಅನ್ಕೊಂಬಿಡ್ತಾರೆ ಅದನ್ನು ನೋಡ್ಬಿಟ್ಟು ನೋಡಿದವರು. ಈಗ ಯಾಕೆಂದರೆ ಯೂಟ್ಯೂಬ್ನಲ್ಲಿ ಈಗ ಈಗ ಪ್ರತಿ ದಿವಸ ಅಭಿಮಾನಿಗಳು ಕೇಳ್ತಾರೆ.
ಹಾ
ಸಿಕ್ ನಿನ್ನೆ ರಾತ್ರಿನೂ ಕೇಳಿದ್ರು, ಈಗ ನಾ ಬರೋ ಕ್ಯಾಬ್ನಲ್ಲೂ ಕೂಡ ಅವರು ಕೇಳಿದ್ರು ಹಾಸನದವರು, ಏನು ಸರ್ ಯಾವುದು ಸಿನಿಮಾದಲ್ಲಿ ಸಿನಿಮಾನೇ ಬರ್ತಾಯಿಲ್ಲ.
ಹ್ಮ್ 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 ಹಾ
ನಿನ್ನೆ ರಾತ್ರಿ ಒಂದು ಇದರಲ್ಲಿ ಪಾರ್ಟಿ ಮೀಟಿಂಗ್ ಇತ್ತು, ಅಲ್ಲೊಬ್ಬರು ಸನ್ಮಾನ ಮಾಡಬೇಕಾಗಿತ್ತು, ಹೋಗಿದ್ದೆ, ದೊಡ್ಡ ವ್ಯಕ್ತಿಯವರು. ಸೊ ಅಲ್ಲಿ ಊಟ ಮುಗಿಸಿ ಹೊರಗಡೆ ಬರಬೇಕಾದ್ರೆ ಒಂದು ಫ್ಯಾಮಿಲಿ ಹೊರಟಿದ್ರು, ನನ್ನ ನೋಡಿದ್ರು ಅವರು, ಹೊರಟಿದ್ರು ಕಾರಲ್ಲಿ ಕೂತ್ಕೊಂಡು ಇನ್ನೇನು ಹೊರಡಬೇಕು.
ಹ್ಮ್
ಅವಾಗ ಅವರು ಮಿಸ್ಸಸ್ ಕೇಳಿದ್ರು, ಏನು ಯಾವುದು ಪಿಕ್ಚರೇ ಬರ್ತಾಯಿಲ್ಲ ನಿಮ್ಮದು? ಅಮ್ಮ ನಾನೀಗ ಒಂದು ಐದು ವರ್ಷದ ಸಿನಿಮಾಗಳು ಹೇಳ್ತೀನಿ, ಅವಾಗ ಲಾಕ್ಡೌನ್ ಓಪನ್ ಆದಮೇಲಿಂದ ಹೇಳ್ತೀನಿ, ನೀವು ಯಾವುದಾದ್ರೂ ಸಿನಿಮಾ ನೋಡಿಬಿಟ್ರೆ ನೋಡಿದರೆ ಅರ್ಧ ಮೀಸೆ ಬೋಳಿಸ್ಕೊಂಡು ನಾನು ಕತ್ತೆ ಮೇಲೆ ಕೂತ್ಕೊಂಡು ಮೆರವಣಿಗೆ ಹೋಗ್ತೀನಿ ಅಂದೆ. ಹೇಳ್ತೀನಿ, ಹೇಳ್ತೀರಾ? ಯಾವುದ್ಯಾವ್ದು ಟೈಟ್ಲ್ಗಳು ಹೇಳ್ತೀನಿ, ಹೇಳ್ತೀರಾ ಅಂದರೆ ಯಾವುದೂ ನೋಡಿಲ್ಲ, ಹಿಂಗಾಗೋಗಿದೆ. ಅದೆಲ್ಲ ಹೊಸ ನಾಯಕ ನಟರ ಜೊತೆಯಲ್ಲಿ ನಾನು ಪಾತ್ರ ಮಾಡ್ತಾಯಿರೋದು.
ಹಾ ಹ್ಮ್
ಹಿರಿಯ ಕಲಾವಿದರು ಹೊಸ ನಾಯಕ ನಟರ ಪಿಕ್ಚರಲ್ಲಿ ಇದ್ದಾರೆ, ಇಲ್ಲ ಅಂತಲ್ಲ, ಬ್ಯುಸಿ ಇದ್ದೀವಿ.
ಹ್ಮ್ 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 ಹ್ಮ್
ಆದರೆ ಅದು ರಿಲೀಸ್ ಆಗೋದು ಗೊತ್ತಾಗಲ್ಲ, ಹೋಗೋದು ಗೊತ್ತಾಗಲ್ಲ. ಯಾಕೆಂದರೆ ಆ ಒಂದು ಯಾವುದೋ ಮೀಡಿಯಮ್ ಬಜೆಟು ಅಥವಾ ಮೀಡಿಯಮ್ ಬಜೆಟ್ ಪಿಕ್ಚರ್ ರಿಲೀಸ್ ಆಗುತ್ತೆ, ಒಂದು ಮೂರೋ ನಾಲ್ಕೋ ರಿಲೀಸ್ ಆಗಿರುತ್ತೆ.
ಹ್ಮ್ ಹ್ಮ್
ಅದ್ರ ಮುಂದೆ ಒಂದು ದೊಡ್ಡ ಪಿಕ್ಚರ್ ರಿಲೀಸ್ ಆಗಿಬಿಟ್ರೆ ಯಾರೂ ಹೋಗಲ್ಲ, ಹಾಂ ಅಲ್ವಾ?
ಹಾ ಕರೆಕ್ಟು.
ಮೂರೇ ದಿವ್ಸಕ್ಕೆ ಕಿತ್ತಾಕ್ಬೋದು, ಒಂದು ವಾರಕ್ಕೆ ಕಿತ್ತ ಒಂದು ವಾರದ ಬಾಡಿಗೆ ಕಟ್ಟಿಸ್ಕೊಂಬಿಡ್ತಾರೆ ಥಿಯೇಟ್ರವರು, ಅಲ್ವಾ?
ಬಟ್ ನೀವು ಬ್ಯುಸಿ ಇದ್ದೀರಿ ಅಂದರೆ ಒಂದು ಕಡೆ ಸಿನಿಮಾ ಆ್ಯಕ್ಟ್ ಮಾಡ್ತೀರಿ, ಸೀರಿಯಲ್ ಆ್ಯಕ್ಟ್ ಮಾಡ್ತಿದ್ದೀರಿ, ರಂಗಭೂಮಿಲಿ ಇದ್ದೀರಿ ಆ್ಯಕ್ಟಿವ್ ಆಗಿ, ಸ್ಟೇಜ್ ಪರ್ಫಾರ್ಮೆನ್ಸ್ ನಡೀತಾ ಇದೆ.
ಬ್ಯುಸಿ ಇದ್ದೀನಿ. ಹಾಂ ಹ್ಞೂ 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 ಅದು
ಈ ಶೋ ಶುರು ಮಾಡೋಕೆ ಮುಂಚೆ ಅಣ್ಣಂಗೆ ಒಂದು ಫೋನು, ಅಣ್ಣ ಇಂಥ ತಾರೀಕು ಇಂಥ ಕಡೆ ಪರ್ಫಾರ್ಮೆನ್ಸು ಹಿಂಗಿದೆ ಅಂದರೆ ಅದನ್ನ ಅಷ್ಟು ಆ್ಯಕ್ಟಿವ್ ಆಗಿ ಇಟ್ಕೊಂಡಿದ್ದೀರಿ ಅಣ್ಣ ನೀವು ಆ್ಯಕ್ಚುಲಿ.
ಹಾಂ <laughs> ಈ ಒಂದು ಹದಿನೈದು ದಿವಸ ನಾಟಕಗಳಿಗೆ ಹೋಗೋದು ನಿಲ್ಲಿಸಿದ್ದೆ.
ಓಕೆ,
ಯಾಕೆಂದರೆ ಈ ಕಾಮಿಡಿ ಕಿಲಾಡಿಗಳು ಕೂಡ ಬಂದ್ರಲ್ಲ, ಅವರು ಪಾಪ ಎಲ್ಲ ದೊಡ್ಡ ದೊಡ್ಡ ಹೀರೋಗಳ ಜೊತೆಲೆಲ್ಲ ಪಾರ್ಟ್ ಮಾಡಿದ್ರು.
ಹೌದು, ಹಾಂ
ಈಗ ಒಂದು ಇಪ್ಪತ್ತು ವರ್ಷದಿಂದ ಇಪ್ಪತ್ತೈದು ವರ್ಷದಿಂದ ಬಂದಂಥ ಕಲಾವಿದರು ಕೂಡ ಅವರು ಕೂಡ ಡ್ರಾಮಾ ಕಂಪ್ನಿಗಳಿಗೆ ಕೆಲವರು ಹೋಗೋಕ್ಕೆ ಶುರು ಮಾಡಿದ್ರು.
ಹಾಂ
ಕಾಮಿಡಿ ಕಿಲಾಡಿಗಳು ಎಲ್ಲ ಹೀರೋಗಳ ಜೊತೆಲ್ಲೂ ಮಾಡಾಗೋಯ್ತು.
ಹ್ಞೂ
ಈಗ ಯಾವ ಹೊಸ ಸಿನಿಮಾಗಳಿದೆ, ಹೊಸ ಸಿನಿಮಾಗಳಿದೆ, ಆದರೆ ಸಂಭಾವನೆ ಕಡಿಮೆ ಇರ್ತದೆ ಅಲ್ವಾ? ಬದುಕಕ್ಕೆ ಸಾಕಾಗಲ್ಲ. ಅವರು ಫ್ಲ್ಯಾಟ್ ಮಾಡ್ಕೊಂಬಿಟ್ಟಿರ್ತಾರೆ, ಇಲ್ಲೇ ಲೋನ್ ಗೀನ್ ಹಾಕ್ಕೊಂಡಿರ್ಬೋದು, ಲೋನ್ ಹಾಕ್ಕೊಂಡಿರ್ತಾರೆ, ಕಾರು ತೊಗೊಂಬಿಟ್ಟಿರ್ತಾರೆ ಲೋನ್ಗೆ. ಅದು ಹೆಂಗೆ ಮೇಂಟೈನ್ ಮಾಡೋದು? ಅದಕ್ಕೆ ಈ ಹೊಸ ಸಿನಿಮಾಗಳು ನಂಬ್ಕೊಂಡ್ರೆ ಸಾಧ್ಯ ಇಲ್ಲ, ಜೀವನ ಮಾಡೋಕ್ಕಾಗಲ್ಲ, ಮತ್ತು ಊರಿಗೆ ಹೋಗ್ಬೇಕಾಗುತ್ತೆ ಅಲ್ವಾ? ಈ ಕಲೆ ಬಿಟ್ಟು ಹೋದರೆ ಊರಿನಲ್ಲಿ ಆಡ್ಕೋತಾರೆ, ಏನೋ ಪೋಸ್ ಕೊಟ್ಕೊಂಡು ಇಲ್ಲೆಲ್ಲ ನಮ್ಗೆ ಇದು ಮಾಡ್ದ, ಈಗ ನೋಡು ಹಾಂ ಅಂತ ರೇಗಿಸ್ತಾರಲ್ವ, ಆಡ್ಕೋತಾರೆ, ಮಾತಾಡ್ತಾರೆ.
ಕರೆಕ್ಟ್.
ಹಾಂ, ಹಾಗಾಗಿ ಉತ್ತರ ಕರ್ನಾಟಕದ ನಾಟಕದ ವೃತ್ತಿ ರಂಗಭೂಮಿ ಕಂಪನಿಗಳಿಗೂ ಮತ್ತು ಹಾ ಈ ಅನೇಕ ಸಂಘ ಸಂಸ್ಥೆಗಳು, ರಾಜ್ಯೋತ್ಸವ, ಗಣಪತಿ ಹಬ್ಬ, ಊರಿನ ಹಬ್ಬಗಳು, ಇಂಥದಕ್ಕೆ ಹಾಸ್ಯ ಕಲಾವಿದರನ್ನೆಲ್ಲ ಕರೆಸ್ತಾ ಇದ್ದಾರೆ. ಹಾಸ್ಯ ಕಲಾವಿದರು, ಕಾಮಿಡಿ ಕಿಲಾಡಿಗಳು ಕೂಡ ಇವತ್ತು ಬ್ಯುಸಿ ಇದ್ದಾರೆ ಕಾರ್ಯಕ್ರಮಗಳಲ್ಲಿ. ಒಬ್ಬೊಬ್ಬರು ಇಪ್ಪತ್ತು ಇಪ್ಪತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಕಡಿಮೆ ತೊಗೊಳಲ್ಲ.
ಅದಕ್ಕಿಂತ ಕಡಿಮೆ ಹೋಗಲ್ಲ. ನಾನೇ ಈಗ ಇಪ್ಪತ್ತು ಸಾವಿರ ಕೊಟ್ಟು ಕರೆಸಿದ್ದೀನಿ ಕಾಮಿಡಿ ಕಿಲಾಡಿಗಳು. ಹಿರಿಯ ಕಲಾವಿದರು ಒಬ್ಬೊಬ್ಬರನ್ನೇ ನಾವು ಕಳ್ಕೊಂಡಿದ್ದೀವಿ, ಕಳ್ಕೊತಾ ಇದ್ದೀವಿ. ಮೊದಲೆಲ್ಲ ಬ್ಯಾಂಕ್ ಜನಾರ್ದನ್ ಅವರು, ಮಂದೀಪ್ ರಾಯಿ, ಕರಬಸಯ್ಯ ಅವರು, ಹೀಗೆ ಸುಮಾರು ಜನ ಹಿರಿಯ ಕಲಾವಿದರನ್ನ ಕರ್ಕೊಂಡು ಹೋಗ್ತಾ ಇದ್ದೆ.
ಕರೆಕ್ಟು. ಹೌದು.
ಆಮೇಲೆ ಯಾರಾದರೂ ಒಂದಿಬ್ಬರು ಹೊಸ ಕಲಾವಿದ್ರಿಗೂ ಕರ್ಕೊಂಡು ಹೋಗ್ತಾ ಇದ್ದೆ.
ಹ್ಮ್ ಹ್ಮ್
ಈಗ ಹಿರಿಯ ಕಲಾವಿದರು ಒಬ್ಬೊಬ್ಬರನ್ನೇ ನಾವು ಕಳ್ಕೊತಾ ಇದ್ದೀವಿ. ಹಾಗಾಗಿ ಹಾ ಈಗ ಮೂರು ಅವರ್ ಕಾರ್ಯಕ್ರಮ ಬೇಕು ಅಂತಾರೆ.
ಹೌದು.
ಮೂರು ಅವರ್ ಕಾರ್ಯಕ್ರಮ ಇಬ್ಬರೇ ಎಳೆಯೋಕ್ಕಾಗಲ್ಲ.
ಕರೆಕ್ಟು. ಒಂದು ತಂಡ ಬೇಕು.
ಹಂಗಾಗಿ ಇಬ್ಬರು ಮೂವರದಿಂದ ಒಂದು ತಂಡ ಬೇಕಾಗುತ್ತೆ.
ಕರೆಕ್ಟು.
ಹಾಗಾಗಿ ಈಗಿನ ಕಾಮಿಡಿ ಕಿಲಾಡಿಗಳು ಆರ್ಟಿಸ್ಟ್ಗಳನ್ನೂ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಹಾಂ.
ರೀಸೆಂಟಾಗಿ ಗಣಪತಿ ಹಬ್ಬಕ್ಕೆ ಕರ್ಕೊಂಡು ಹೋಗಿದ್ದೀನಿ, ರಾಜ್ಯೋತ್ಸವಕ್ಕೂ ಕರ್ಕೊಂಡು ಹೋಗಿದ್ದೀನಿ.
ಸೊ ಕರ್ನಾಟಕದಾದ್ಯಂತ ನಡೀತಾ ಇದೆ ನಿಮ್ಮ ಜರ್ನಿ, ಮತ್ತೆ ಶುರು ಮಾಡಿದ್ದೀರಿ.
ಈಗ ಮತ್ತೆ ಶುರು ಮಾಡಿದ್ದೀನಿ. ಹಾಂ ಹಾಂ,
ಓಕೆ, ಸೊ ಟೆನ್ನಿಸ್ ಕೃಷ್ಣ ಅವರು ಅವೈಲೇಬಲ್ ಇದ್ದಾರೆ, ಕರೆಯಬಹುದು, ಅವರ ತಂಡ ಇದೆ.
ಇದ್ದಾರೆ ಇದ್ದಾರೆ, ಕರೆಯಬಹುದು.
ಹಾ, ಹೇಳ್ಬಿಟ್ಟಿದ್ದೀನಿ ಎಲ್ಲರಿಗೂ ನಾನೀಗ.
<laughs> ಹ್ಞೂ,
ಅಣ್ಣ ಹೇಳಿ, ನಲವತ್ತೈದು ವರ್ಷ ಸಾಮಾನ್ಯ ಅಲ್ಲ, ಒಂದು ದೊಡ್ಡ ಜರ್ನಿ ಇದು.
ಹೌದು.
ಆರ್ನೂರು ಏಳ್ನೂರು ಸಿನಿಮಾ, ಅದ್ಭುತವಾಗಿರೋ ಜರ್ನಿ ಇದು.
ಹ್ಞೂ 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 ಹ್ಞೂ
ಆ ಜರ್ನಿಗೆ ಹೋಗೋಕ್ ಮುಂಚೆ ನನ್ನ ಪ್ರಶ್ನೆ, ಈ ಹಿರಿಯ ಕಲಾವಿದ್ರ ಬದುಕು ಹೇಗಿದೆ ಈಗ?
ಕೆಲವರು ಉದ್ಯೋಗದಲ್ಲಿದ್ದು ಎರಡೂ ಕಡೆ ಉದ್ಯೋಗದಲ್ಲೂ ಇದ್ದು ಮತ್ತು ಈ ಕಡೆ ಸಿನಿಮಾ, ನಾಟಕ, ಹಾಸ್ಯ ಕಾರ್ಯಕ್ರಮಗಳು, ಈ ಕಾರ್ಯಕ್ರಮಗಳಲ್ಲಿ ಎರಡೂ ಕಡೆ ದುಡಿದಂಥವರು ಮನೆ ಕಟ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಕೆಲವರು ರಿಟೈರ್ಡ್ ಆದಮೇಲೆ ಮನೆ ಕಟ್ಕೊಂಡಿದ್ದಾರೆ, ಸೆಟ್ಲಾಗಿದ್ದಾರೆ.
ಸೆಟ್ಲ್ ಆಗಿದ್ದಾರೆ. ಹ್ಮ್ ಹ್ಮ್ ಹ್ಮ್
ಕೆಲವರು ಡ್ಯೂಟಿಲಿ ಇದ್ಕೊಂಡು ಅಲ್ಲಿ ರಜಾ ಹಾಕಿ ಬಂದು ಇಲ್ಲಿ ಸಿನಿಮಾದಲ್ಲಿ ಬ್ಯುಸಿಯಾಗಿ ಇಲ್ಲೇ ಇಲ್ಲೂ ಕೂಡ ದುಡ್ದಿದ್ದಾರೆ.
ಹ್ಮ್
ಅಲ್ಲಿ ಎಷ್ಟು ಸಂಬಳ ಬರ್ತಿತ್ತೋ ಅಥವಾ ಅಲ್ಲಿ ಒಳಗಡೆ ಏನಾದರೂ ಅಡ್ಜಸ್ಟ್ಮೆಂಟು ಮಾಡ್ಕೊಂಬಿಟ್ಟು, ಅಲ್ಲೂ ಪೇಮೆಂಟು ಇಲ್ಲೂ ಪೇಮೆಂಟು. ನಾನು ಒಬ್ಬರಿಗೆ ಹೇಳೇ ಬಿಟ್ಟೆ, ನೋಡಿ ನೀವು ಬ್ಯುಸಿಯಾಗಿದ್ದೀರಾ ನಿಜ, ಹಾಂ ಬ್ಯುಸಿಯಾಗಿದ್ದೀರಾ, ಯಾವುದು ಅದು ಸರ್ಕ ಇದು ಏನು ಗೌರ್ಮೆಂಟ್ ಜಾಬ್ಗೆ ರಿಸೈನ್ ಕೊಟ್ಬಿಡಿ, ಇಲ್ಲೇ ಬನ್ನಿ, ಯಾಕೆ ಅಲ್ಲೂ ರಜೆ ಹಾಕ್ಕೊಂಡು ಅವ್ರಿಗೂ ಇದು ಮಾಡಿಕೊಂಡು ಇಲ್ಲಿ ತೊಂದರೆ ಕೊಟ್ಕೊಂಡು ಒಂದು ಅರ್ಧ ಗಂಟೆ ಲೇಟ್ ಆಯಿತು, ಒನ್ ಅವರ್ ಲೇಟ್ ಆಯಿತು ಅಂದರೆ ಸಿನಿಮಾದವ್ರಿಗೂ ನಿರ್ಮಾಪಕರು ನಷ್ಟ ಅಲ್ವಾ?
ಹ್ಮ್
ಫುಲ್ಲು ಇಲ್ಲೇ ತೊಡಗಿಸ್ಕೊಂಬಿಡಿ, ಅದು ಹೆಂಗೆ ಬಿಡೋಕ್ಕಾಗುತ್ತೆ ಸರ್, ರಿಟೈರ್ಡ್ ಆದಮೇಲೆ ಪೆನ್ಷನ್ ಬರ್ತದಲ್ಲ.
ಪೆನ್ಷನ್ ಬರುತ್ತೆ.
ನೋಡಿ, ಎರಡೂ ಕಡೆ ದುಡಿಬೇಕು ಅನ್ನೋರು, ಅವ್ರ ಹೆಸರು ಹೇಳೋದು ಬೇಡ. ಏನು ನಾನು ಕಲೆಗೋಸ್ಕರ ಇದ್ದೀನಿ ಸರ್, ಕಲೆಗೋಸ್ಕರ ದುಡಿತಾ ಇದ್ದೀನಿ ಸರ್, ಕಲೆಗೋಸ್ಕರ ಅಂದರೆ ಕಲೆನೇ ಇರ್ಬೇಕು ರೀ, ಅದಕ್ಕೆ ಮಾತು ಆ ಮಾತು ಹೇಳಿದ್ದು, ರಿಸೈನ್ ಮಾಡಿ ಬನ್ನಿರಿ ಕಲೆಗೋಸ್ಕರ ಅಂತಂದರೆ. ಎಷ್ಟು ಜನದ್ದು ಹೊಟ್ಟೆ ಮೇಲೆ ಸಿನಿ ಇದನ್ನೇ ನಂಬ್ಕೊಂಡಿರೋರು ಹೊಟ್ಟೆ ಮೇಲೆ ಹೊಡೆದಂಗಾಗಲ್ಲ ಅಲ್ವಾ?
ಸೊ ಅಂಥವರೆಲ್ಲ ಸೆಟ್ಲ್ ಆಗಿದ್ದಾರೆ.
ಅಂಥವರೆಲ್ಲ ಸೆಟ್ಲಾಗಿದ್ದಾರೆ.
ಓಕೆ, ಬೇರೆಯವರು?
ಬೇರೆಯವರು ಸೆಟ್ಲಾಗಿದ್ದಾರೆ,
ಹ್ಮ್
ಆದರೆ ನಾನು ಸೆಟ್ಲಾಗಕ್ಕಾಗಿಲ್ಲ. ಯಾಕೆ ಅಂತಂದರೆ ಆರು ಸೈಟ್ ಕಳ್ಕೊಂಡಿದ್ದೀನಿ ಕಡಿಮೆ ಸಂಭಾವನೆಯಲ್ಲಿ. ಎಷ್ಟೋ ಜನ ಸ ಪೇಮೆಂಟ್ಗಳು ಕೊಟ್ಟಿಲ್ಲ.
ಅಯ್ಯಯ್ಯೋ.
ಅವಾಗೆಲ್ಲ ಚೆಕ್ಕುಗಳು. ಹಿರಿಯ ಕಲಾವಿದ್ರನ್ನ ನೀವು ಯಾರನ್ನಾರು ಕೇಳಿ, ನನ್ನ ಒಂದು ಸಮಯದಲ್ಲಿ ಬಂದಂಥ ಕಲಾವಿದ್ರನ್ನ, ಸಮಕಾಲೀನರನ್ನ ಕೇಳಿ ನೋಡಿ, ಚೆಕ್ಗಳು ಬೌನ್ಸ್ ಆಗಿದೆ.
ಹ್ಮ್ ವಾರ್ಗೆ ಅವರು. ಹಾಂ. ಹ್ಮ್ ಹ್ಮ್
ಹಾಂ, ಕೆಲವರು ನಿಯತ್ತಾಗೂ ಕೊಟ್ಟಿದ್ದಾರೆ, ಇಲ್ಲ ಅಂತಲ್ಲ, ಎರಡೂ ಥರದವ್ರು ಇರ್ತಾರೆ.
ಈಗ ಸಪೋಸ್ ನಿಮಗೆ ದುಡ್ಡು ಬರಬೇಕಾಗಿರೋದು ಇದೆಯಲ್ಲ, ಎಷ್ಟು ದುಡ್ಡು ಬರಬೇಕು ಸುಮ್ಮನೆ ಒಂದು ಅಂದಾಜು?
ಹ್ಞೂ, ಈಗೂ ಒಂದು ದೊಡ್ಡ ಸಿನಿಮಾ ಮಾಡ್ತಾಯಿದ್ದಾರೆ. ನಾವೇನು ಇಲ್ಲಿ ಕೂತ್ಕೊಂಡು ನಮ್ಮ ಹರಿಕಥೆ ಮಾತಾಡ್ತಾ ಇದ್ದೀವಲ್ಲ, ಇದೇ ಜಾಗದಲ್ಲಿ ಶೂಟಿಂಗ್ ನಡೀತಾ ಇತ್ತು ಲಾಸ್ಟ್ ಮಂತ್.
ಹಾ, ಹರಿಕತೆ ಮಾತಾಡ್ತಿದ್ವಿ. ಹಾ, ಆಯ್ತು.
ಈಗ ಒಂದು ತಿಂಗಳು ಆಯಿತು ಅಂತ ಕಾಣುತ್ತೆ.
ಹ್ಮ್ ಹ್ಮ್
ಇವ್ರು ಬಂದಿದ್ದಾರೆ, ಬನ್ನಿ ಮಾತಾಡಿಸಿ ಮಾತಾಡಿಸಿ ಅಂದರು. ದೊಡ್ಡ ಹೀರೋ, ದೊಡ್ಡ ಹೀರೋ, ದೊಡ್ಡ ನಿರ್ಮಾಪಕ ಬಂದಿದ್ದಾರೆ ಅಂತಂದರು. ಇಲ್ಲ, ನಾ ಬರಲ್ಲ ಅಂದೆ. ದೊಡ್ಡ ನಿರ್ದೇಶಕರು ಕೂಡ, ತುಂಬ ಆತ್ಮೀಯರು, ಇವತ್ತಿಗೂ ಕೂಡ ಎದುರು ಮಾತಾಡಿಸ್ತಾರೆ. ಬಟ್ ಒಳಗಿನ ರಾಜಕೀಯಗಳು ಇರ್ತವಲ್ಲ, ಏ ಅವ್ರು ಬೇಡ ಇವ್ರು ಬೇಡ. ಈಗ ಒಂದೇ ಥರ ನಾವೇನು ಆ್ಯಕ್ಟ್ ಮಾಡಲ್ಲ, ಆ್ಯಕ್ಟ್ ಮಾಡಬೇಕು ಅಂತ ನಾವು ಇಷ್ಟಪಡಲ್ಲ. ಈಗ ಸುದೀಪ್ ಅವರು ನನ್ನ ಇದನ್ನೇ ಚೇಂಜ್ ಮಾಡಿಸಿದ್ರು. ಆ ಕಾಮಿಡಿ ಧ್ವನಿಯನ್ನು ನೋಡಿ, ಜಿಂತಾತ ಚಿತಾ ಚಿತಾ. ಸುದೀಪ್ ಅವರು ವೀರಮದಕರಿ ಪಿಕ್ಚರ್ಗೆ ಅವರೇ ಡೈರೆಕ್ಟ್ರು.
ಹಾ, ಕರೆಕ್ಟು.
ಅವ್ರು ಹೇಳಿದ್ರು, ಅವರೇ ಡಬಲ್ ಆ್ಯಕ್ಟಿಂಗು, ಅಣ್ಣ ನೀವು ಮಾತಾಡೋ ವಾಯ್ಸು ಬೇಸ್ ವಾಯ್ಸು ಚೆನ್ನಾಗಿದೆ, ಭಾಳಷ್ಟು ಜನಕ್ಕೆ ಗೊತ್ತೇ ಇಲ್ಲ, ನಿಮ್ಮ ಅಭಿಮಾನಿಗಳಿಗಂತೂ ಇನ್ನೂ ಗೊತ್ತಿಲ್ಲ, ಆ ರಿಯಲ್ ವಾಯ್ಸೇ ಕಾಮಿಡಿ ಅಂತ ತಿಳ್ಕೊಂಬಿಟ್ಟಿದ್ದಾರೆ, ಅದಕ್ಕೆ ನೀವು ರಿಯಲ್ ವಾಯ್ಸಲ್ಲಿ ಪಾತ್ರ ಮಾಡಿ ಅಂದಾಗ ನನಗೂ ಖುಷಿ ಆಯಿತು.
ಹೌದು. ಹಾ ಹಾ ಹ್ಮ್
ಪಾತ್ರ ಮಾಡಿದೆ, ಆಂಧ್ರ ಲಕ್ಸ್ ಅವಾರ್ಡ್ಗೆ ಸೆಲೆಕ್ಟ್ ಆಯಿತು.
ವಾವ್,
ಆಂಧ್ರ ಲಕ್ಸ್ ಅವಾರ್ಡ್ಗೆ ಸೆಲೆಕ್ಟ್ ಆಯಿತು. ಅದೇ ಥರ ಚೇಂಜ್ ಮಾಡಿಸಿ ಮಾಡ್ಬೋದಲ್ಲ.
ಕರೆಕ್ಟು ಕರೆಕ್ಟು.
ಆ ಒಳ್ಳೆಯ ನಿರ್ದೇಶಕರು ಇದ್ದಾರೆ. ಬೆಳೆಯೋವರೆಗೂ ನಮ್ಮನ್ನು ಬಳಸ್ಕೊಂಬಿಟ್ಟು ಬೆಳೆದ ಮೇಲೆ ಹೆಸರು ದುಡ್ಡು ದೊಡ್ಡ ದೊಡ್ಡ ಡೈರೆಕ್ಟರ್ಗಳಾದಮೇಲೆ ಹೀರೋಗಳೇ ನಾನು ಹೇಳೋದು, ಕೆಲವರು ಕೆಲವರು ನಮ್ಮನ್ನು ಕೈ ಬಿಟ್ಟಿದ್ದಾರೆ. ಯಾಕೆ? ಅವ್ರ ಸ್ವಂತ ಸಿನಿಮಾ ಮಾಡಿದಾಗ ಮಾತ್ರ ನಮ್ಮನ್ನು ಕರೆಯೋದು, ಬೇರೆ ನಿರ್ಮಾಪಕರು ಸಿನಿಮಾ ಮಾಡಿದಾಗ ನಮ್ಮನ್ನು ಕರೆಯಲ್ಲ.
ಓ, ಯಾಕೆ?
ಯಾಕೆ ಹೇಳ್ಬೋದಲ್ಲ, ಹೀರೋಗಳು ಹೇಳ್ಬೋದಲ್ಲ. ಆಗ ರಾಜ್ಕುಮಾರ್ ಸರ್ ಅವರು, ವಿಷ್ಣು ಸರ್ ಅವರು, ಅನಂತ್ನಾಗ್ ಅವರಾಗಲಿ, ಆ ಕಲಾವಿದರೆ ಬೇಕು.
ಹ್ಮ್ ಹ್ಮ್ ಹ್ಮ್
ಹೊಸಬ್ರಿಗೂ ಅವಕಾಶ ಕೊಡೋಣ, ಇಲ್ಲ ಅಂತಲ್ಲ.
ಹ್ಮ್
ಅವ್ರ ಪಕ್ಕದಲ್ಲಿ ಯಾವ್ದಾದ್ರು ಹೊಸಬ್ರಿಗೆ ಕೊಡೋಣ.
ಹ್ಮ್
ಮೇಯ್ನ್ ಪಾತ್ರನೇ ನಮ್ಮ ಹೊಟ್ಟೆ ಮೇಲೆ ಹೊಡೆದು ಕೊಡ್ತಿರ್ಲಿಲ್ಲ ಅವರು.
ಹಾ,
ಬೆಳಿಬೇಕಲ್ಲ, ಸ್ಟೆಪ್ ಬೈ ಸ್ಟೆಪ್ ನಾವು ಬೆಳೆದು ಬಂದಿರೋ ದೊಡ್ಡ ದೊಡ್ಡ ಹೀರೋಗಳ ಜೊತೆಲಿ ನಾವು ಪಕ್ಕದಲ್ಲಿ, ಆಮೇಲೆ ಅಷ್ಟು ಅಷ್ಟು ವರ್ಷ ನಾವು ಕಾದಿದ್ದೀವಲ್ಲ.
ಹೌದು.
ಹಾಂ, ಈಗ ನಮ್ಮನ್ನು ಕಿತ್ತಾಕೋದು, ಬೇರೆಯವ್ರನ್ನ ಹಾಕೊಳ್ಳೋದು. ಯಾಕೆ ಇದು ರಾಜಕೀಯ? ಯಾಕಿದು? ಯಾರೋ ಕೇಳಿದ ಮಾತನ್ನು ಯಾಕೆ ಕೇಳ್ತೀರಿ? ಯಾರೋ ಹೇಳಿಕೆ ಮಾತುಗಳನ್ನ ಯಾಕೆ ಕೇಳ್ತೀರಿ? ಉದಾಹರಣೆಗೆ ಹೇಳ್ತೀನಿ,
ಹ್ಮ್
ಕುಣಿಗಲ್ ವಸಂತ್ ಅವರು ಡೈರೆಕ್ಟ್ರು, ಕುಣಿಗಲ್ ನಾಗಭೂಷಣ್ ಅವರ ತಮ್ಮವರು, ಅವರು ಡೈರೆಕ್ಟ್ರು, ರೈಟ್ರು ಅವರು.
ಹಾ ಹ್ಮ್ ಹ್ಮ್
ಅವರು ಒಂದು ಪಿಕ್ಚರ್ ಡೈರೆಕ್ಟ್ ಮಾಡ್ತಾಯಿದ್ರು.
ಹ್ಮ್
ಆ ಪಿಕ್ಚರ್ಗೆ ಡೇಟ್ ಬೇಕು ಅಂತೇಳಿ ಮಾತಾಡಬೇಕು. ಟೂರಿಸ್ಟ್ ಹೋಟೆಲ್ಲು, ಯಾವ ಬರ್ತೀರಾ ಕೃಷ್ಣ ಅವರೇ, ಪ್ರೊಡ್ಯೂಸರನ್ನು ಕೊಟ್ಟು ಮಾತಾಡ್ತಾರೆ. ಆವಾಗ ಟೆಲಿಫೋನ್ ಇತ್ತು ನಮ್ಮ ಮನೇಲಿ. ಆವಾಗ ಮಾತಾಡಿದೆ, ಸರ್ ಇಂಥ ದಿವಸ ಬರ್ತೀನಿ ಸರ್.
ಅಂತಂದೆ. ಹೋದೆ, ಪ್ರೊಡ್ಯೂಸರ್ ಇದ್ದರು. ಕೃಷ್ಣ ಅವರೇ ಕೂತ್ಕೊಳ್ಳಿ, ಯಾಕೆ ನೀವು ಒಂದು ಪಿಕ್ಚರ್ಗೆ ಮೂವತ್ತು ಸಾವಿರ ಕೇಳ್ತಾ ಇದ್ದೀರಂತೆ, ಯಾಕೆ? ಸರ್ ಯಾರು ಹೇಳಿದ್ದು ಸರ್, ಯಾರು ಹೇಳಿದ್ದು? ಅದರಲ್ಲಿ ಅರ್ಧ ಕೊಟ್ಬಿಡಿ ಸರ್, ನಿಮ್ಮ ಫೋಟೋ ಹಾಕ್ಕೊಂಡು ನಾನು ದಿನ ನಮಸ್ಕಾರ ಮಾಡ್ಕೊಂಡು ಹೋಗ್ತೀನಿ ಸರ್.
ಹದಿನೈದು ಸಾವಿರಕ್ಕೆ?
ಹದಿನೈದು ಸಾವಿರಕ್ಕೆ.
ಇದು ಯಾವ ಇಸ್ವಿ ಅಣ್ಣ ಇದು?
ಇದು ನೈಂಟೀಸಲ್ಲೇ ಪ್ರಾರಂಭದಲ್ಲಿ, ನೈಂಟೀಸ್ ಪ್ರಾರಂಭ.
ಸೊ ಹದಿನೈದು ಸಾವಿರನೂ ಸಿಗ್ತಿರ್ಲಿಲ್ಲ, ಅದ್ರ ಇದು ಮೂವತ್ತು ಸಾವಿರ ಹೇಳ್ತಿದ್ರು.
ಹಾಂ, ಹಂಗೆ ಹೇಳ್ತು. ಆಮೇಲೆ ಪಕ್ಕದ ರೂಮ್ಗೆ ಫೋನ್ ಮಾಡಿ ಅಲ್ಲಿ ಹುಡುಗನ್ನೇನೋ ಕರೆದು, ಪಕ್ಕದ ರೂಮಲ್ಲಿ ಡೈರೆಕ್ಟ್ರ್ ಇದ್ದರು, ಅವರ ಸ್ಕ್ರಿಪ್ಟ್ ವರ್ಕಲ್ಲಿ ಕೂತಿದ್ದರು.
ಹ್ಮ್.
ಅವ್ರು ಬಂದರು, ನೋಡಿರಿ ಡೈರೆಕ್ಟ್ರೇ ಬಂದರು ನೋಡಿ, ಕೃಷ್ಣ ಸರ್ ಬಂದಿದ್ದಾರೆ ಅಂತಂದರು. ಅಲ್ಲಣ್ಣ ಏನಣ್ಣ ಮೂವತ್ತು ಸಾವಿರ ಕೇಳ್ತೀರಂತೆ, ಆಮೇಲೆ ಬಿಸ್ಲೆರಿ ನೀರು ಬೇಕು ಅಂತ ಕೇಳ್ತೀರಂತೆ. ರೀ ಅದೆಲ್ಲ ಬಿಡಿ ಡೈರೆಕ್ಟ್ರೇ, ಅದೆಲ್ಲ ಸುಳ್ಳು, ಗೊತ್ತಾಯ್ತಾ, ನೋಡಿ ಇದು ವಿಷಯ ಅಂತಂದ್ಬಿಟ್ಟು ಹತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಬಿಟ್ರು.